ವನಿತಾ ವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ಕಲಬುರ್ಗಿಯ ಮಾಧುರ್ಯ ಸಂಗೀತ ಕಲಾ ಸಂಸ್ಥೆಯ ಸದಸ್ಯರಿಂದ ಕಾರ್ಯಕ್ರಮ ವೈವಿಧ್ಯ.
ಏನ ಭಾರತಿ, ಏನ್ ಮಾಡ್ಲಿಕತ್ತೀಯ?
ಬರ್ರಿ ಬರ್ರಿ, ಯಾರು ಅರುಣಾ ಮಾಮಿನೂ ಬಂದಾರೇನ?
ಹಾ, ಇಬ್ರು ಕಲ್ತ್ ಬಂದೀವ್ ನೋಡು.
ಅಯ್ಯೋ ಬರ್ರಿ, ಹಾದಿ ನೋಡ್ಲಿಕತ್ತಿದ್ದೆ, ವೈನಿನೂ ಬರ್ತೀನಿ ಅಂದಾರೆ, ಬರ್ರಿ ಬರ್ರಿ.
ಹ್ಮ್
ಭಾರತಿ, ಭಾರತಿ,
ಹಾ ವೈನಿ ಬರ್ರಿ ಬರ್ರಿ, ಒಳಗೆ ಬರ್ರಿ, ನಿಮ್ಮದೇ ಹಾದಿ ನೋಡ್ಲಿಕತ್ತೀವಿ ಬರ್ರಿ.
ಏನ್ ಮಾಡ್ಲಿಕತ್ತಿದ್ದಿ?
ಏನಿಲ್ಲ ನೋಡ್ರಿ ವೈನಿ, ಹಬ್ಬ ಆಯಿತು.
ನಾವು ಬಂದೀವ್ರಿ ವೈನಿ, ಬರ್ರಿ ಬರ್ರಿ.
ಹಾಯ್, ಇಬ್ರು
ಸುಧಾ ಬಂದ, ಅರುಣಾ ಬಂದಾರ,
ನಾವು ಎಲ್ಲಾರು
ಬಂದಿರಿ.
ಸುಧಾ ಬಂದಾರ, ಆರಾಧನಾ ಬಂದಾರ, ಎಲ್ಲರೂ.
ಹಾ, ಎಲ್ಲಾರು ಒಂದೇ ಕಡೆ ಕೂಡಿರಲ್ಲ, ಏನ್ ವಿಶೇಷ ಅದ?
ಹಾ ವೈನಿ, ಎಲ್ಲರೂ ಒಂದೇ ಕಡೆ ಇದ್ದೀವಿ. ಏನು ವಿಶೇಷ ಇಲ್ಲ ವೈನಿ, ಮೊನ್ನೆ ಹಬ್ಬಗಳಾದವು.
ಹ್ಮ್
ಹಬ್ಬಗಳ ಯಾರ್ಯಾರ ಮನ್ಯಾಗ ಹೆಂಗೆಂಗ ಆಚರಿಸಿದ್ರಿ, ಅದರಿಂದ ಏನು ನಮಗ ಲಾಭ ಏನಾಯ್ತು, ನಷ್ಟ ಏನಾಯ್ತು, ಅಥವಾ ಪರಿಸರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಂತ ಎಲ್ಲರೂ ಸೇರೀವಿ. ನೀವು ಇದ್ರ ಬಗ್ಗೆ ಮಾಹಿತಿ ನಮಗೆ ಕೊಡ್ಬೇಕು ವೈನಿ.
ಭಾರತಿ, ಭಾರತಿ, ಹಾಂ ಹಾಂ ಹೌದಾ?
ಅಯ್ಯೋ ಮಮತಾ, ಏ ಬಾರ ಬಾ, ಒಳಗ್ ಬಾ, ಏನ ಹೇಳ್ ಕಳಿಸ್ದಂಗೆ ಬಂದೆಲ್ಲ, ಎಲ್ಲಾರು ಇದ್ದಾರ, ಬಾ ಬಾ ಬಾ.
ಹಾಂ, ನಾನು ವೈಜಯಂತಿ ಮಾಮಿ ಮನೆಗೆ ಹೋಗಿದ್ದೆ.
ಹಾ
ಅವ್ರು ಹೇಳಿದ್ರು ಇಲ್ಲಿ ಭಾರತಿ ಮನೆಗೆ ಇದ್ದಾರಂತ. ಓ, ಎಲ್ಲರೂ ಬರ್ತೀರಲ್ಲ, ಏನು ವಿಶೇಷ ಭಜನೆ ಏನ್ರ ಇಟ್ಕೊಂಡಿರೇನು?
ಓ ಹೋ ಹೋ
ಭಜನಿನೂ ಅದ, ಹಾಗೆ ಅದ್ರ ಸಂಗತ ಸ್ವಚ್ಛತಾ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡೋಣ ಅಂತ.
ಹಾಂ, ಹೌದಾ? ಆಯ್ತು ಆಯ್ತು ಆಯ್ತು, ಚಲೋ ಆಯ್ತು.
ನೋಡ್, ನಾ ಮಾತಾಡೋದ್ರೊಳಗೆ ಮಮತಾ ಬಂದೇ ಬಿಟ್ಲು.
ಒಂದೇ
ಎಷ್ಟು ಚಲೋ ಆಯ್ತು, ಎಲ್ಲಾರು ಇಲ್ಲೇ ಕೂಡಿವಿ. ಮನಿ ಸ್ವಚ್ಛ ಮಾಡಿದ್ಮೇಲೆ ಊರ್ ಸ್ವಚ್ಛ ಆಗ್ಬೇಕು. ಹಿಂಗೆ ಒಂದೊಂದು ನಾವು ಸ್ವಚ್ಛತೆಯನ್ನ ಮಕ್ಕಳು, ಗಂಡ, ನಾವು ಎಲ್ಲಾರು ಕೂಡ್ಸೆ ಮಾಡೋದ್ರಿಂದ ಓಣಿ,
ಎಲ್ಲರೂ ಕಲ್ತು. ಹ್ಮ್
ಹಾ
ನಮ್ಮ ಸುತ್ತಮುತ್ತಲು ಮನಿ ಎಲ್ಲಾ ಕಡೆ ಸ್ವಚ್ಛ ಇರೋದ್ರಿಂದ ರೋಗ ರುಜಿನ ಇವುಗಳನ್ನೆಲ್ಲ ತಡಿಬಹುದು.
ಸ್ವಚ್ಛತಾ ಇರ್ತದೆ.
ಇಷ್ಟೆಲ್ಲ ಹಬ್ಬಗಳಾದವು, ಶ್ರಾವಣ ಮಾಸ ಆಯ್ತು, ಗಣಪತಿ ಆಯ್ತು, ನವರಾತ್ರಿ ಆಯ್ತು, ಎಲ್ಲಾರ್ದು ಹೆಂಗಾಯ್ತು ಎಲ್ಲ ಹಬ್ಬಗಳು?
ಈಗ ಮೊನ್ನೆ ಗಣೇಶ ಹಬ್ಬ ಮುಗೀತು ನೋಡ್ರಿ, ಎಲ್ಲರೂ ಆಚರಣೆ ಮಾಡಿದ್ವಿ, ಭಾಳ
ಹಾ
ಹೌದು,
ವಿಜೃಂಭಣೆಯಿಂದ ಗಣೇಶ ಹಬ್ಬ ಆಯಿತು.
ಗಣೇಶ ಹಬ್ಬದೊಳಗ ವಿಜೃಂಭಣೆಯಿಂದ ಗಣೇಶನ ಪೂಜೆ ಮಾಡಿದ್ವಿ ಆಯ್ತು. ಆದ್ರ ವಿಜೃಂಭಣೆ ಒಳಗ ಹುರುಪಿನೊಳಗ ಸ್ವಚ್ಛತೆಯನ್ನೆಲ್ಲಾರು ಮರ್ತು ಬಿಡ್ತಾರ.
ಮರ್ತು ಬಿಟ್ಟು
ಹೌದು.
ಕರೆಕ್ಟ್ ಅದ.
ಹ್ಮ್
ಅಲ್ಲಿದಲ್ಲೇ ಗ್ಲಾಸು, ಅಲ್ಲಿದಲ್ಲೇ ಪ್ಲಾಸ್ಟಿಕ್ಕು, ಅಲ್ಲಿದಲ್ಲೇ ಒಗೆಯೋದು, ಅದರಿಂದ ಸೊಳ್ಳೆ, ನೀರು, ಅದರಿಂದ ನಾನಾ ರೋಗ ರುಜಿನ ಇವೆಲ್ಲ ಬರ್ತಿರ್ತಾವ.
ಹೌದು.
ಬರ್ತಾವ.
ವಿಜೃಂಭಣೆ ಜೊತೆಗೆ ನಾವು ಸ್ವಚ್ಛತೆಯ ಕಡೆನೂ ಗಮನ ಕೊಡ್ಬೇಕು.
ಗಮನ ಕೊಡು.
ಅಂದಂಗೆ ವೈಜಯಂತಿ ಮಾಮಿ, ಈಗ ಒಂದು ಗಣಪತಿ ಆಟ ಆಡೋಣ.
ಅವಶ್ಯ ಆಡೋಣ.
ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜಿಯಾ ಜಯ. ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜಿಯಾ ಜಯ. ಪುರಹರ ಹರ ಸುತ ಸ್ಮರಿಸುವೆ ನಿನ್ನನು ಕರುಣದಿ ಮತಿಗಳ ನೀಡೋ ಜಯ. ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜಿಯಾ ಜಯ. ಬಾದರಾಯಣ ಸುತ ಭಾರತ ಲೇಖಕ ಭಾವಿಪೆ ನಿನ್ನನು ಜಿಯಾ ಜಯ. ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜಿಯಾ ಜಯ. ಸುಂದರ ಗಣಪತಿ ಬಂದ ವಿಘ್ನವ ಕಳೆ ಇಂದಿರೇಶನ ಬೇಗ ತೋರೋ ಜಯ. ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜಿಯ ಜಯ, ಪಾಶಾಂಕುಶಧರ ಜಿಯ ಜಯ.
ಗಣಪತಿ ಹಾಡು ಹಾಡಿದ್ವಿ. ಎಲ್ಲರೂ ಗಣಪತಿನ ಕೂಡಿಸ್ತೀವಿ. ಪ್ಲಾಸ್ಟರ್ ಪ್ಯಾರಿಸ್ದ ಗಣಪನ ಕೂಡಿಸೋದ್ರಿಂದ ಹೋಗಿ ನಾವು ವಿಸರ್ಜನೆ ಮಾಡಿದ್ಮೇಲೆ ನೀರು ಎಷ್ಟು ಕಲುಷಿತ ಆಗ್ತದ, ಬಣ್ಣಗಳೆಲ್ಲ ನೀರಿನೊಳಗೆ ಬಿಡ್ತಾವ, ಅದರಿಂದ ಅದನ್ನೇ ಪ್ರಾಣಿಗಳೆಲ್ಲ ಕುಡಿತಾವ, ನಾವು ಮನುಷ್ಯರನ್ನು ಕುಡಿತೀವಿ, ಅದರಿಂದ ರೋಗಗಳು ಬರ್ತಾವ.
ಹೌದ್ರಿ. ಹೌದ್ರಿ.
ಅದಕ್ಕೆ ಪರಿಸರ ಸ್ನೇಹಿ ಗಣಪನ್ ತಗೊಂಬಂದು ಮನೆಯೊಳಗೆ ಎಲ್ಲಾರನ್ನೂ ಅವನು ವಿಜೃಂಭಣೆಯಿಂದ ಪೂಜೆ ಮಾಡಿ ವಿಸರ್ಜನೆ ಮಾಡೋ ಮುಂದೆ ನಾವೆಲ್ಲರೂ ನಮ್ಮ ನಮ್ಮ ಮನೆಯೊಳಗೆ ಒಂದು ಬಕೆಟಿನೊಳಗು ಅಥವಾ ಹಂಡೆದೊಳಗು ವಿಸರ್ಜನೆ ಮಾಡಿದ ಮೇಲೆ ಕರಗಿ ಬಿಡ್ತದ.
ಹಾಂ,
ಕರಗಿದ ಮೇಲೆ ನಮ್ಮ ಮನೆಯೊಳಗೆ ಗಿಡಕ್ಕೂ ಹೊರಗೆ ಬೇರೆ ಗಿಡಗಳಿಗೂ ಹಾಕೋದ್ರಿಂದ ಗಿಡಗಳಿಗೂ ಮಣ್ಣಿಂದ ಶಕ್ತಿ ಸಿಗ್ತದ, ಪರಿಸರನು ಸ್ವಚ್ಛ ಉಳಿತದ,
ಹಾಂ, ಪರಿಸರ ರಕ್ಷಣೆ ಆಗ್ತದೆ ಅದರಿಂದ.
ರಕ್ಷಣೆ.
ಆಮೇಲೆ ನೀರು ಕಲುಷಿತ ಆಗೋದು ಬಿಡ್ತದ.
ಅಂದ್ರೇನ್ರಿ ಮಣ್ಣಿನ ಗಣಪತಿ ಕೂಡ್ಸಿದ್ರೆ ಭಾಳ ಒಳ್ಳೇದಲ್ರಿ ಮನ್ಯಾಗ.
ಹ್ಞೂ.
ಒಳ್ಳೆಯದು ಒಳ್ಳೆಯದು.
ಆಮೇಲೆ ಹೆಣ್ಮಕ್ಳು ಮನಿಯೊಳಗೆ ಸ್ತ್ರೀ ಅಂದ್ರೆ ದೊಡ್ಡ ಶಕ್ತಿ. ಎಲ್ಲ ಮನಿಯನ್ನ ಏನದ ಹೆಣ್ಮಗಳೇ ಸ್ತ್ರೀನೇ ನಡ್ಸ್ಕೊಂಡು ಹೋಗ್ತಾಳ. ನಮ್ಮ ಜೋಡಿ ನಮ್ಮ ಗಂಡ ಮಕ್ಕಳು ಎಲ್ಲರಿಗೂ ಸ್ವಚ್ಛತೆ ಬಗ್ಗೆ ಪರಿಕಲ್ಪನೆ ನೀಡಬೇಕು. ಅದಕ್ಕೆ ಸ್ತ್ರೀ ಅಂದ್ರೆ ದೊಡ್ಡ ಶಕ್ತಿ. ಅದಕ್ಕೆ ನಾವೀಗ ಶಕ್ತಿಯನ್ನ ಮೊನ್ನೆ ನವರಾತ್ರಿ ಒಳಗೆ ಆರಾಧನೆ ಮಾಡಿದ್ವಲ್ಲ,
ಹೌದು ಹೌದು
ಹೌದು ಹೌದು ಹೌದು.
ಪಾರ್ವತಿ ದುರ್ಗಾ ಕಾಳಿ ಅಂತ ಆಕಿನೆಲ್ಲ ಪೂಜೆ ಮಾಡಿ ಆಕಿನ ಆರಾಧನೆ ಮಾಡಿದ್ವಿ.
ಹೌದು,
ಹಾಂ,
ಅದಕ್ಕೆ ಈಗೊಂದು ಪಾರ್ವತಿ ಸ್ಮರಣೆ ಮಾಡೋಣಂತ.
ಮಾಡೋಣ
ಆಯ್ತು ತಗೊಳ್ರಿ.
ಮಾಡೋಣ ಮಾಡೋಣ.
ಆಯ್ತು ಮಾಡೋಣ ಮಾಡೋಣ.
ಆಯ್ತು ಆಯ್ತು ತಗೋರಿ.
ಅಕ್ಕ ಕೇಳೆ
ಕೇಳೆ ಅಕ್ಕ ಕೇಳೆ ಅಕ್ಕ ಕೇಳೆ ನಿನ್ನ ತಪಸೀಯರೊಳಗೊಬ್ಬ ಮುಕ್ಕಣ್ಣಗಿವರಂತೆ, ಮುಕ್ಕಣ್ಣಗಿವರಂತೆ. ಮೂರ್ಖನು ಗಿರಿರಾಜ ವಿಗಡ ಮುನಿ, ಮೂರ್ಖನು ಗಿರಿರಾಜ ವಿಗಡ ಮುನಿ, ಮಾತನ್ನೇ ಲೆಕ್ಕಿಸದೆ ಮದುವೆ ಮಾಡಿಕೊಡುವನಂತೆ, ಮಾತನ್ನೇ ಲೆಕ್ಕಿಸದೆ ಮದುವೆ ಮಾಡಿಕೊಡುವನಂತೆ. ಅಕ್ಕ ಕೇಳೆ ಅಕ್ಕ ಕೇಳೆ ಅಕ್ಕ ಕೇಳೆ ನಿನ್ನ ತಪಸೀಯರೊಳಗೊಬ್ಬ ಮುಕ್ಕಣ್ಣಗಿವರಂತೆ, ಮುಕ್ಕಣ್ಣಗಿವರಂತೆ. ತಲೆಯೆಲ್ಲ ಜಡೆಯಂತೆ ಅದರೊಳಗೆ ಜಲವಂತೆ, ತಲೆಯೆಲ್ಲ ಜಡೆಯಂತೆ ಅದರೊಳಗೆ ಜಲವಂತೆ, ತಿಲಕ ಪಣೆಗೆ ಬಾಲಚಂದ್ರನಂತೆ, ಹೊಳೆವ ಕಿಡಿಗಣ್ಣಂತೆ ನಂಜು ಗೊರಳವನಂತೆ, ಹೊಳೆವ ಕಿಡಿಗಣ್ಣಂತೆ ನಂಜು ಗೊರಳವನಂತೆ, ಸೆಲೆರುಂಡ ಮಾಲೆಯ ಕೊರಳಿಗಾಕಿಹನಂತೆ ಅಕ್ಕ ಕೇಳೆ ಅಕ್ಕ ಕೇಳೆ ಅಕ್ಕ ಕೇಳೆ ನಿನ್ನ ತಪಸ್ಸಿಯರೊಳಗೊಬ್ಬ ಮುಕ್ಕಣ್ಣಗಿವರಂತೆ ಮುಕ್ಕಣ್ಣಗಿವರಂತೆ. ಹೆತ್ತವಳಿಲವಂತೆ ಎತ್ತ ನೇರುವನಂತೆ, ಹೆತ್ತವಳಿಲವಂತೆ ಎತ್ತ ನೇರುವನಂತೆ, ಅಡವಿ ಗಿರಿಗಳಲ್ಲಿ ಇಪ್ಪನಂತೆ, ಮತ್ತೆ ಪುಲಿದೊಗಲದ ಹಾಸಿಗೆ ಇಹುದಂತೆ, ಮತ್ತೆ ಪುಲಿದೊಗಲದ ಹಾಸಿಗೆ ಇಹುದಂತೆ, ನುಡಿಗೊಮ್ಮೆ ರಾಮ ನಾಮ ಸ್ಮರಣೆಯಂತೆ ಅಕ್ಕ ಕೇಳೆ ಅಕ್ಕ ಕೇಳೆ ಅಕ್ಕ ಕೇಳೆ ನಿನ್ನ ತಪಸ್ಸಿಯರೊಳಗೊಬ್ಬ ಮುಕ್ಕಣ್ಣಗಿವರಂತೆ ಮುಕ್ಕಣ್ಣಗಿವರಂತೆ. ಮಾರನರಿಪುವಂತೆ ಐದು ಮೋರೆಗಳಂತೆ, ಮಾರನರಿಪುವಂತೆ ಐದು ಮೋರೆಗಳಂತೆ, ಆರು ಇಲ್ಲದ ಪರದೇಶಿಯಂತೆ, ದಾರುಣಿಯೊಳುಗೂರು ಮಹಿಪತಿ ಸುತ ಪ್ರಭು, ದಾರುಣಿಯೊಳುಗೂರು ಮಹಿಪತಿ ಸುತ ಪ್ರಭು, ಭವತಾರಕ ಶಿವನೆಂದು ಮೊರೆ ಹೋಗಬೇಕಂತೆ ಅಕ್ಕ ಕೇಳೆ ಅಕ್ಕ ಕೇಳೆ ಅಕ್ಕ ಕೇಳೆ ನಿನ್ನ ತಪಸ್ಸಿಯರೊಳಗೊಬ್ಬ ಮುಕ್ಕಣ್ಣಗಿವರಂತೆ ಮುಕ್ಕಣ್ಣಗಿವರಂತೆ.
ಈಗ ನಾವು ಶಾಲೆ ಮತ್ತು ನಮ್ಮ ಕಾಲೇಜು ಅದನ್ನೆಲ್ಲ ಹೆಂಗೆ ಸ್ವಚ್ಛ ಇಟ್ಕೋಬೇಕು, ಏನೇನು ಮಾಡಬೇಕು, ಸುಧಾ ಅವರೇ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ರಿ.
ಹ್ಞೂ ಅದು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತೀವಿ ನಾವು. ಮಕ್ಕಳಿಗೆ ಸರಿಯಾದಂಥ ಒಂದು ಸಂಸ್ಕಾರ ಕೊಟ್ಟರೆ ಅಥವಾ ಮಕ್ಕಳಿಗೆ ಇದನ್ನೆಲ್ಲ ತಿಳಿಸಿ ಹೇಳಿದರೆ, ಸ್ಕೂಲಲ್ಲಿ ಯಾವ ರೀತಿ ನಾವು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂದರೆ ಪ್ಲಾಸ್ಟಿಕ್ದಿಂದ ಏನೇನು ನಷ್ಟ ಇದೆ, ಪ್ಲಾಸ್ಟಿಕ್ ಬಳಸೋದ್ರಿಂದ ಯಾವ್ಯಾವ ರೋಗಗಳು ಬರ್ತಾವ,
ಹ್ಞೂ ಬರ್ತದೆ, ಹೌದು.
ಹೌದು.
ಅದನ್ನು ನಾವು ಮಕ್ಕಳಿಗೆ ತಿಳಿಸಿ ಹೇಳಬೇಕು.
ಹಾಂ,
ಹ್ಞೂ
ಇಲ್ಲಿ ನೋಡ್ ಸುಧಾ, ನೀ ಪ್ಲಾಸ್ಟಿಕ್ ಅಂದಲ್ಲ, ಪ್ಲಾಸ್ಟಿಕ್ ಅಂದ ಕೂಡಲೇ ನನಗೆ ನೆನಪು ಬಂತು ನೋಡು.
ಅದು ಕರೆ.
ಹ್ಞೂ
ಎಲ್ಲಿ ನೋಡ್ತಿ ಅಲ್ಲಿ ಪ್ಲಾಸ್ಟಿಕ್ಕು, ಎಲ್ಲ ಕಡೆ
ಹೌದ್ರಿ.
ಹ್ಞೂ
plastic cover, plastic glass, plastic ಬಟ್ಲ, ಎಲ್ಲ
ಹೌದು
ಬಟ್ಲ ತಾಟ್.
ಕಡೆ ತಾಟು ಎಲ್ಲ ಅವೇ. ಫಂಕ್ಷನ್ದೊಳಗೆ ಊಟಕ್ಕೆ ಬಫೆ ಇಡ್ತಾರ, ಚಪ್ಪಲಿ ಹಾಕ್ಕೊಂಡು ಹೋಗಿ
ಹೌದು
ಹೌದು
ಊಟ ಮಾಡ್ತಾರೆ.
ಊಟ.
ಆ ಚಪ್ಪಲಿ ಹಾಕೊಂಡು ಊಟ ಮಾಡುವುದು ಎಷ್ಟು ಸಮಂಜಸ ಅದ್ರ ಬಗ್ಗೆ. ಏಕಂದ್ರೆ ಚಪ್ಪಲಿ ಎಲ್ಲಾ ಕಡೆ ಹಾಕೊಂಡು ಅಡ್ಡಾಡಿರ್ತೀವಿ, ಅದ್ರೊಳಗೆ ನೂರ ಎಂಟು ಕೀಟಾಣು ಇರ್ತಾವ, ನೂರ ಎಂಟು ರೋಗಾಣು ಇರ್ತಾವ.
ಹೌದು ಹೌದು
ಆಮೇಲೆ ಯಾವ್ದ್ಯಾವ್ದೋ ಕೈಯಿಂದ ಹೋಗಿ ಊಟ ಮಾಡ್ತೀವಿ, ಅದರಿಂದ ಜಡ್ಡು ಬರ್ತದ. ಅದ್ರ ಸಲುವಾಗಿ ಅವು ಪ್ಲಾಸ್ಟಿಕ್ ಗ್ಲಾಸು ಬಟ್ಲ ಅವೆಲ್ಲ ಬಿಟ್ಟು ನೆಲದ ಮೇಲೆ ಅಥವಾ ನೆಲದ ಮೇಲೆ ನಿಮಗೆ ಕೂಡೋದು ಆಗಂಗಿಲ್ಲ ವಯಸ್ಸಾಗಿದೆ ಅಂದ್ರೆ ಟೇಬಲ್ ಮೇಲೆ ಸ್ವಚ್ಛ ಒಂದು ಬಾಳಿ ಎಲೆ ಹಾಕ್ಕೊಂಡು, ಈಗ ಯಾರು ಪಾತ್ರೆಗಳನ್ನು ತೊಳಿಲಿಕ್ಕೆ ಒಲ್ಲೆ ಅಂತಾರ
ಹೌದು ಹೌದು ಹೌದೌದು.
ಹೌದು ಹೌದು ಹ್ಞೂ
ಎಲ್ಲಾರು, ಅದಕ್ಕೆ ಬಾಳಿ ಎಲೆ ಹಾಕ್ಕೊಂಡು ಬಾಳಿ ಎಲೆವೇ ದೊನ್ನೆ ಸಿಗ್ತಾವ, ಪತ್ರೋಳಿ ಸಿಗ್ತಾವ, ಅವನ್ ತಗೊಂಬಂದು ಫಂಕ್ಷನ್ಗಳು ಮಾಡೋದ್ರಿಂದ ನಮಗೂ ತೊಂದರೆ ಆಗಂಗಿಲ್ಲ, ಸ್ವಚ್ಛತೆ
ಹ್ಞೂ
ಸ್ವಚ್ಛ ಪರಿಸರ
ಪರಿಸರ ಹ್ಞೂ
ಪರಿಸರನು ಸ್ವಚ್ಛ ಇರ್ತದ.
ಸ್ವಚ್ಛತಾ ಇರ್ತದೆ.
ಅವನ್ನೆಲ್ಲ ತೆಗೆದು ನೀಟಾಗಿ ಒಂದು ಕವರಿನೊಳಗೆ ಹಾಕಿ, ಈಗ ಮನೆ ಮನೆಗೆ ಎಲ್ಲರೂ ಸ್ವಚ್ಛತೆ ಕಾರ್ಮಿಕರು ಬಂದು ಎಲ್ಲ ಕಸ ಒಯ್ಲಿಕತ್ತಾರ, ಅವ್ರಿಗೆ ಅದನ್ನು ಹಾಕಿದ್ರೆ ನಮಗೂ ತ್ರಾಸ ಆಗಂಗಿಲ್ಲ, ಸ್ವಚ್ಛತೆನೂ ಇರ್ತದ.
ಹೌದು.
ಇರ್ತದೆ.
ಒಂದು ನಾಣ್ಣುಡಿ ಅದನ್ನು ಕೇಳಿ ಏನು, ಹೆಣ್ಣೊಂದು ಕಲಿತರೆ
ಹ್ಞೂ ಶಾಲೆ
ಒಂದು ತೆರೆದಂತೆ.
ಶಾಲೆಯೊಂದು ತೆರೆದಂತೆ ಅಂಥೇಳಿ.
ತೆರೆದಂತೆ, ಹೌದು.
ಹೌದೌದು.
ಅದಕ್ಕೆ ಮನಿಯೊಳಗೆ ಒಂದು ಹೆಣ್ಣು ತನ್ನ ಮಕ್ಕಳಿಗೆ, ಗಂಡಗ, ಆಜು ಬಾಜುದವ್ರ ಮಕ್ಕಳಿಗೂ ಹೇಳಿದ್ರು ಏನು ತಪ್ಪಿಲ್ಲ, ಹೇಳಬೇಕು. ಅದಕ್ಕೆ ನಾವು ಕಲಿತು ನಮ್ಮ ಮನೆಯೊಳಗೆ ನಾವು ಕಲಿಸಿದ್ರೆ ಸ್ಕೂಲಿನೊಳಗೂ ನಮ್ಮ ಮಕ್ಕಳು ಸ್ವಚ್ಛತೆಯಿಂದ ಇರ್ತಾರ, ಶಿಕ್ಷಕರೇನು ಅವ್ರು ಎಲ್ಲ ಹೇಳುವುದರಿಂದ ನಮ್ಮ ಪರಿಸರ ಸ್ವಚ್ಛವಾಗಿರ್ತದೆ.
ಹ್ಞೂ
ಸ್ವಚ್ಛವಾಗಿ.
ಈಗ ಶಿಕ್ಷಣದ ಸಲುವಾಗಿ ನಾವು ಸರಸ್ವತಿಯನ್ನ ಪೂಜೆ ಮಾಡ್ಬೇಕಲ್ಲ,
ಸರಸ್ವತಿ ಹಾಡು ಹಾಡು.
ಹೌದೌದೌದು.
ಹ್ಮ್ ಅದಕ್ಕೆ ಒಂದು ಸರಸ್ವತಿ ಹಾಡು ಹಾಡೋಣ.
ಹಾಂ, ಆಯ್ತು.
ಆಯ್ತು ತಗೊಳ್ರಿ.
ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ
ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ.
ಶಾರದಾ ದೇವಿ ನಲಿದ
ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ. ಗೀಲು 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 ಗೆಜ್ಜೆಯ ನಾದ ಹೊಳೆವ ಅಂದು ಗೇರುಳಿ ಪೈಜಣವಿಟ್ಟ ಪುಟ್ಟ ಪಾದ ಪಾದ ಗಿಲು ಗೀಲು ಗೀಲು ಗೆಜ್ಜೆಯ ನಾದ ಹೊಳೆವ ಅಂದು ಗೇರುಳಿ ಪೈಜಣವಿಟ್ಟ ಪುಟ್ಟ ಪಾದ ಸುರವರನುತ ಪಾದ ಸರಸಿಜೋದ್ಭವನ ವದನ ನಿಲಯಳೆ ಕರುಣದಿಂದ ಪರಿಪಾಲಿಸು ಮಾತೆ ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ. ನಸುನಾಗೆ ಮುಖವು ನಾಸಾಭರಣ ಎಸೆವ ಕಪೋಲ ಹೊಸ ಮೂತಿನ ಚಳ ತುಂಬಿಟ್ಟ ಶ್ರವಣ ಶ್ರವಣ ನಸುನಾಗೆ ಮುಖವು ನಾಸಾಭರಣ ಎಸೆವ ಕಪೋಲ ಹೊಸ ಮೂತಿನ ಚಳ ತುಂಬಿಟ್ಟ ಶ್ರವಣ
ತಿಲಕವು
ಹಸನ ಶಶಿ ಸೂರ್ಯರ ಆಭರಣ ಶೋಭಿತಳೆ ಕುಸುಮ ಮುಡಿದ ಮೂರ್ಧ್ವಜವುಳ್ಳವಳೆ ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ. ಶೃಂಗಾರವಾದ ಜಡೆ ಬಂಗಾರ ರಾಗೂಟಿ ಚೌರಿ ಹೊಂಗ್ಯಾದಿಗೆ ಗೊಂಡೆ ಮುತ್ತಿನ ಹಾರ ಹಾರ ಶೃಂಗಾರವಾದ ಜಡೆ ಬಂಗಾರ ರಾಗೂಟಿ ಚೌರಿ ಹೊಂಗ್ಯಾದಿಗೆ ಗೊಂಡೆ ಮುತ್ತಿನ ಹಾರ. ರಂಗು ಮನೋಹರ ಮಂದಗಮನೆ ಅರವಿಂದ ನಯನ ಸಿರಿ ರಂಗ ವಿಠಲನ ತೋರೆ ಶುಭಾಂಗಿ ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ.
ಈಗ ನೋಡು, ನಮ್ಮ ಪರಿಸರದೊಳಗ ನಾವು ನಮ್ಮ ಮಕ್ಕಳಿಗೆ ಹೆಚ್ಚು ಹೆಚ್ಚು ಗಿಡ ನೆಡುವುದನ್ನ ಹೇಳ್ಕೊಡ್ಬೇಕು.
ಹೇಳ್ಕೊಡ್ಬೇಕು.
ಗಿಡ ನೆಡುವುದರಿಂದ ಆಕ್ಸಿಜನ್ ಅಂದ್ರೆ ಆಮ್ಲಜನಕ ಜಾಸ್ತಿ ಇರ್ತದ.
ಹ್ಮ್ ಆಮ್ಲಜನಕ
ನಾವು ಬಿಟ್ಟಂತ ಕಾರ್ಬನ್ ಡೈಆಕ್ಸೈಡ್ ಗಿಡ ತಗೊಳ್ಳೋದ್ರಿಂದ ಪರಿಸರ ಸ್ವಚ್ಛ ಇರ್ತದ.
ಕರ್ನಾಟಕ
ಹಂಗೂ ಪರಿಸರ ಮಾಲಿನ್ಯ ಅಂದ್ರೆ ವಾಯು ಮಾಲಿನ್ಯ ಆಗಂಗಿಲ್ಲ.
ವಾಯುಲ್ಯ ಮಾಲಿನ್ಯ, ಶಬ್ದ ಮಾಲಿನ್ಯ.
ಹ್ಮ್
ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಅಂದ್ರೆ ನಾವೀಗ ಗಾಡಿ, ಬಸ್ಸು, ಟ್ರೈನು ಇದರಿಂದೆಲ್ಲ ಶಬ್ದ ಮಾಲಿನ್ಯ
ಹೌದು, ಹಾಂ,
ಮಾಲಿನ್ಯ
ಆಗ್ತದ. ಅದ್ರ ಸಲುವಾಗಿ ಮನುಷ್ಯ ಆದಷ್ಟು ಜಾಸ್ತಿ ಸೈಕಲ್ ಓಡಿಸ್ಬೇಕು. ಸೈಕಲ್ ಓಡಿಸೋದ್ರಿಂದ ದೇಹಕ್ಕೆ ವ್ಯಾಯಾಮನೂ ಆಗ್ತದ.
ನಡೆದಾಡೋದು ಜಾಸ್ತಿ. ಹಾಂ,
ಹೌದು,
ಆಮೇಲೆ ನಡೆದಾಡಬೇಕು. ನಡೆದಾಡಿ ಆಜು ಬಾಜುದವ್ರ ಮನೆಗೆ ಎಲ್ಲೋ ಸ್ವಲ್ಪ ಒಂದು ಕಿಲೋಮೀಟ್ರು, ಎರಡು ಕಿಲೋಮೀಟ್ರು ಮುಂಜಾನೆ ಸಂಜೆ ಎರಡು ಹೊತ್ತು ವಾಕಿಂಗ್ ಅಂತೆ ಮಾಡೋದ್ರ ಬದ್ಲಿ ಎಲ್ಲ ಕಡೆ ನಡ್ಕೋತ ಓಡಾಡಬೇಕು. ಹುಡುಗರಿಗೆ ಸೈಕಲ್ ಕೊಡಿಸ್ಬೇಕು. ವಾಯು ಮಾಲಿನ್ಯನೂ ಆಗಂಗಿಲ್ಲ, ಶಬ್ದ ಮಾಲಿನ್ಯನೂ ಆಗಂಗಿಲ್ಲ, ಹಾ ತಡೆಗಟ್ಟಬಹುದು.
ತಡೆಗಟ್ಬೋದು.
ಹಿಂಗಾಗಿ ನಾವು ಆದಷ್ಟು ಪರಿಸರವನ್ನ ಎಲ್ಲಾ ಮಾಲಿನ್ಯದಿಂದ ರಕ್ಷಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ಮಾಡಬೇಕು. ಹ್ಮ್ ಹ್ಮ್ ಎಲ್ಲ
ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವ್ರ ಗತಿ ಏನು ಹೀಗೆ ವಿಚಾರ ಮಾಡಿದ್ರೆ ನಾವು ಬಹಳ ಜಾಗರೂಕರಾಗಿರ್ಬೇಕು ಅಂತ ಮುನ್ನೆಚ್ಚರಿಕೆ ನಾವು ವಹಿಸ್ಬೇಕು.
ಹ್ಮ್ ವಹಿಸ್ಬೇಕ್ರಿ.
ವಯಸ್ಸು.
ಹೌದು.
ಹ್ಮ್
ಅಂದ್ರೆ ಪರಿಸರದ ಸ್ವಚ್ಛತೆ ನಮ್ಮ ಕರ್ತವ್ಯ.
ಹೌದು, ಕರ್ತವ್ಯ.
ಇದನ್ನ ಎಲ್ಲರೂ ಪ್ರತಿಯೊಬ್ಬರು ಕೂಡ ಇದನ್ನ ಪಾಲಿಸಬೇಕು, ಇದನ್ನ ಮಾಡೇಬೇಕು.
ಹೌದು, ನಿಜ.
ಮಾಡು.
ಹೌದೌದು.
ಹಾಗೆ ಚರ್ಚೆ ಮುಂದುವರ್ಸೋಣಂತ.
ಹಾಂ
ಸ್ವಲ್ಪ ಊಟದ ಜೋಡಿ ಒಂಚೂರು ಉಪ್ಪಿನಕಾಯಿ ಇದ್ರೆ ಹೆಂಗೆ ಚಲೋ ಅನಿಸ್ತದ,
ಹಾಂ
ಹಂಗೆ
ಹಾಗೆ ಚರ್ಚೆ ಜೋಡಿ ಒಂದು ಹಾಡಿದ್ರೆ
ಹಾಡಾದ್ರೂ
ಹಾಡಿದ್ರೆ
ಹೌದು
ಇನ್ನ
ಚಲೋ.
ಹೌದು ಹೌದು
ಒಂದಿಷ್ಟು ಸೊಗಸು ಬರ್ತದ.
ಹೌದೌದು, ಖರೆ ಅದು.
ಹೌದು ಹೌದು.
ಹೌದು.
ಹೊಸ ಕಣ್ಣು ಎನಗೆ ಹಚ್ಚಿಸಬೇಕು ಜಗದಂಬೆ ವಸುದೇವ ಸುತನ ಕಾಂಬುದಕ್ಕೆ. ಹೊಸ ಕಣ್ಣು ಎನಗೆ ಹಚ್ಚಿಸಬೇಕು ಜಗದಂಬೆ ವಸುದೇವ ಸುತನ ಕಾಂಬುದಕ್ಕೆ. ಘರ್ಷಣೆಯಾಗಿದೆ ಭವ ವಿಷಯ ವಾರಿಧಿಯೋಳು ಶರಣೆಯಾಗಿದೆ ಭವ ವಿಷಯವಾರಿಧಿಯೋಳು ಶಶಿಮುಖಿ ಕರುಣದಿ ಕಾಯೇ. ಹೊಸ ಕಣ್ಣು ಎನಗೆ ಹಚ್ಚಿಸಬೇಕು ಜಗದಂಬೆ ವಸುದೇವ ಸುತನ ಕಾಂಬುದಕ್ಕೆ. ಪರರ ಅನ್ನವನುಂಡು ಪರರ ಧನವ ಕೊಂಡು, ಪರರ ಅನ್ನವನುಂಡು ಪರರ ಧನವ ಕೊಂಡು, ಪರಿಪರಿ ಕ್ಲೇಶಗಳಿಂದ ವರಮಹಾಲಕ್ಷ್ಮಿ ನಿನ್ನ ಚರಣವ ಮೊರೆ ಹೊಕ್ಕೆ ಕರುಣದಿ ಕಣ್ಣೆತ್ತಿ ನೋಡೆ. ಹೊಸ ಕಣ್ಣು ಎನಗೆ ಹಚ್ಚಿಸಬೇಕು ಜಗದಂಬೆ ವಸುದೇವ ಸುತನ ಕಾಂಬುದಕ್ಕೆ. ಮಂದಹಾಸಿನಿ ಭವ ಸಿಂಧುವಿನೊಳಗಿಟ್ಟು, ಮಂದಹಾಸಿನಿ ಭವ ಸಿಂಧುವಿನೊಳಗಿಟ್ಟು, ಚಂದವೇ ಅಮ್ಮ ನೋಡುವುದು. ಕಂದನಂತೆಂದೆನ್ನ ಕುಂದುಗಳೆಣಿಸದೆ, ಮಂದನಂತೆಂದೆನ್ನ ಕುಂದುಗಳೆಣಿಸದೆ, ಮಂದರೋಧರನ ತೋರಮ್ಮ. ಹೊಸ ಕಣ್ಣು ಎನಗೆ ಹಚ್ಚಿಸಬೇಕು ಜಗದಂಬೆ ವಸುದೇವ ಸುತನ ಕಾಂಬುದಕ್ಕೆ. ಅಂದ ಚಂದಗಳೊಲ್ಲೆ ಬಂದು ಬಳಗವಲ್ಲೆ, ಅಂದ ಚಂದಗಳೊಲ್ಲೆ ಬಂದು ಬಳಗವಲ್ಲೆ, ಬಂಧನಕ್ಕೆಲ್ಲ ಕಾರಣವು ಇಂದಿರೇಶನ ಪಾದ ದ್ವಂದ್ವವ ತೋರಿ ಹೃನ್ಮಂದಿರದೊಳು ಬಂದು ಕೂಡೆ. ಹೊಸ ಕಣ್ಣು ಎನಗೆ ಹಚ್ಚಿಸಬೇಕು ಜಗದಂಬೆ ವಸುದೇವ ಸುತನ ಕಾಂಬುದಕ್ಕೆ. ವಸುದೇವ ಸುತನ ಕಾಂಬುದಕ್ಕೆ.
ಜಗದಂಬೆ ಅಂದ ತಕ್ಷಣ ನೆನಪು ಬಂತು ನೋಡು. ಜಗತ್ತಿನೊಳಗ ಎಷ್ಟೆಷ್ಟು ದೇಶವ, ನಮ್ಮ ದೇಶದೊಳಗೆ ಎಷ್ಟು ರಾಜ್ಯವ, ಎಷ್ಟು ಜಿಲ್ಲೆಗಳವ, ಎಷ್ಟು ಊರುಗಳವ, ಎಷ್ಟು ತಾಲೂಕಿಗಳು, ಇವು ಎಲ್ಲಾನು ಲೆಕ್ಕ ಹಾಕಿದ್ರೆ ಜಗತ್ತನ್ನೇ ಇಷ್ಟು ಪಾಲನೆ ಮಾಡುವಂಥ ತಾಯಿ ಶಕ್ತಿ ಜೋಡಿ ದೃಢವಾದ ಮನಸ್ಸು ಕೊಡು, ಪರಿಸರವನ್ನು ಕೊಡು.
ಊರುಗಳು ಹ್ಮ್
ಆ ಪರಿಸರವನ್ನು ನಾವು ನಿರ್ಮಾಣ ಮಾಡ್ಬೇಕಂದ್ರೆ ನಾವೆಲ್ಲರೂ ಇದಕ್ಕೆ ಶ್ರಮಿಸಬೇಕಾಗ್ತದೆ. ಯಾಕಂದ್ರೆ ಎಷ್ಟು ಹೊಲಸು ಮಾಡ್ತೀವೋ ಅಷ್ಟೇ ನಾವು ಸ್ವಚ್ಛ ಮಾಡ್ಲಿಕ್ಕೂ ತಯಾರಿರಬೇಕು.
ಹೌದು. ಹ್ಮ್ ಸ್ವಚ್ಛ
ಇರ್ಬೇಕು.
ಸ್ವಚ್ಛತೆ ಬಗ್ಗೆ ಮಾತಾಡ್ಲಿಕತ್ತೀವಿ, ಆದ್ರೂ ನಮ್ಮಲ್ಲಿ ಸ್ವಲ್ಪ ಪರಿವರ್ತನೆ ಆಗ್ಲಿಕತ್ತದಂತ ಅನಿಸ್ತದ್ರಿ. ಯಾಕಂದ್ರೆ ನಮ್ಮ ಅಣ್ಣನ ಜೊತೆ ಮೊನ್ನೆ ಊರಿಗೆ ಹೋಗಿದ್ದಲ್ಲ, ಎಷ್ಟು ಸ್ವಚ್ಛತೆ ಅಲ್ಲಿ ಇತ್ತು ಅಂತಂದ್ರ ನೋಡ್ರಿ, ಎಲ್ಲಾ ರಸ್ತೆಗಳು ಸ್ವಚ್ಛ ನೋಡ್ರಿ. ಆಮೇಲೆ ಕುಡಿಲಿಕ್ಕೆ ನಾವು ನೀರ್ ಬೇಡದಾಗ ಅಲ್ಲಿ ನಮಗೆ ಕೊಟ್ಟಿದ್ದ ನೀರ್ ಅವರು ಪ್ಲಾಸ್ಟಿಕ್ ನಲ್ಲಿ ಕೊಡ್ಲಿಲ್ಲ, ಗಾಜಿನ ಬಾಟ್ಲಿ ಒಳಗೆ ಕೊಟ್ಟಿದ್ರು. ನನಗೆ ಬಹಳ ಖುಷಿ ಆಯ್ತು ನೋಡ್ರಿ.
ನೋಡಿ.
ಯಾಕಂತಂದ್ರೆ ಗಾಜಿನ ಬಾಟ್ಲಿ ಒಳಗೆ ನೀರ್ ಕುಡ್ದು ನಾವು ಮತ್ತೆ ಅವ್ರಿಗೆ ಕೊಟ್ಟು ಬಿಡ್ತೀವಿ, ಅದು ಇನ್ನೊಬ್ರಿಗೆ ಉಪಯೋಗ ಆಗ್ತದ, ಮತ್ತೆ ಹಾನಿನೂ ಏನೂ ಆಗಂಗಿಲ್ಲ.
ಹೌದು.
ಮಣ್ಣಿನ ಪಾತ್ರೆನೂ ಬರ್ಲಿಕತ್ತಾವ ನೋಡ್ರಿ.
ಹ್ಞೂ.
ಹೌದ್ರಿ, ಹೌದು ಹೌದು ಹೌದು.
ಬಾಟ್ಲಿ ಬರ್ತಾವ್ರಿ ಈಗ.
ಮಣ್ಣಿನ
ಹಾ,
ಹಾ
ಹಾಂ,
ಮಣ್
ಬಾಟ್ಲಿ, ಮಣ್ಣಿನ ಗ್ಲಾಸು.
ಹಾ, ಗ್ಲಾಸು,
ಮಣ್ಣಿನ
ಹೌದು ಹೌದು,
ಪಾತ್ರಿ.
ಗ್ಲಾಸ್ನೊಳಗ ಅದು ಅಂತೂ ಬಹಳಷ್ಟು ಆರೋಗ್ಯಕ್ಕೆ
ಹಾ,
ಶ್ರೇಷ್ಠ.
ಸರಿ.
ಹಿತಕರ ಅಂತ. ಆಮೇಲೆ ನಮ್ಮ ಅಕ್ಕನ ಮನೆಗೆ ಹೋಗಿದ್ದೆ ನೋಡ್ರಿ, ಮಣ್ಣಿನ ಪಾತ್ರೆ ಒಳಗೆ ಅವ್ರು ಅಡಿಗೆ ಮಾಡ್ಲಿಕತ್ತಿದ್ರು.
ಹೌದು ಹೌದ್ರಿ.
ಹೌದು
ಹೌದೇನ್ರಿ?
ನಾನು ಭಾಳ ಆಶ್ಚರ್ಯ ಕೇಳ್ಬಿಟ್ಟ, ಯಾಕಕ್ಕ ಇಷ್ಟೆಲ್ಲ ಹಿತಾಳಿ ಭಾಂಡಿ ಅವ ಮನಿಯೊಳಗ, ಯಾಕಂದ್ರೆ
ಹಾಂ.
ಮಣ್ಣಿನ ಪಾತ್ರೆ ಒಳಗೆ ಅಡ್ಗೆ ಮಾಡುವಷ್ಟು ಚಲೋ ಆಹಾರ ಅನ್ಕ ಎಲ್ಲೆಲ್ಲೂ ನಮ್ಗೆ ಆಹಾರ ಸಿಗಂಗಿಲ್ಲ ರೀ.
ಸಿಗಂಗಿಲ್ಲ.
ಹೌದೌದೌದ್ರಿ,
ಮಣ್ಣಿನ ಪಾತ್ರೆ ಒಳಗೆ ಅಡ್ಗೆ ಮಾಡೋದು ಅಷ್ಟು ಆರೋಗ್ಯಕ್ಕೆ ಭಾಳ ಒಳ್ಳೇದದು.
ಹೌದು
ಅದಕ್ಕೆ ನಮ್ಮ ದಾಸರು ಅವಾಗಲೇ ಹಿಂದನೇ ಅವರು ಹೇಳ್ಯಾರ, ಗಡ್ಗಿ ಮಂಗಳ ಮನಿಯೊಳಗ ಅಂತ ಒಂದು ಹಾಡೇ ಬರೆದ್ರು ಅವರು.
ಹ್ಮ್ ಹ್ಮ್
ಹಾಂ
ಅಂದ್ರೆ ಗಡ್ಗಿದಾಗ ಮಾಡಿದ್ರೆ ಎಷ್ಟು ಶ್ರೇಷ್ಠ.
ಹೌದೌದೌದು
ಶ್ರೇಷ್ಠ.
ಹೌದೌದು.
ಹೌದು.
ವೆಂಕಪ್ಪಂದು ಒಂದು ಹಾಡು ಹಾಡೋಣ.
ಹಾಡೋಣ.
ಧ್ವಜದ ತಿಮ್ಮಪ್ಪ ಪಲ್ಲಕ್ಕಿಯೇರಿ ತನ್ನ
ನಿಜಗಿರಿ ಯಾತ್ರೆಯ ಗೈದೀಗ ಹರುಷವ ಕೇಳಿ, ಧ್ವಜದ ತಿಮ್ಮಪ್ಪ ಪಲ್ಲಕ್ಕಿಯೇರಿ ಬಲದಲ ಭುಜ ಭವ ಭವಾದಿಗಳೆಡದಲ್ಲಿ ಉಳಿದ ವೇದ ಉಪನಿಷತ್ತುಗಳು ಸಲುಗೇಲಿ ಸನಕಾದಿಗಳು ಸೇವಿಪೆ ಮುನ್ನ ಹಲವು ಋಷಿ ಮುನಿ ನಿಕರ ಹಿಂದೆ ಬರುತ್ತಿರಲು ಸಲುಗೇಲಿ ಸನಕಾದಿಗಳು ಸೇವಿಪೆ ಮುನ್ನ ಹಲವು ಋಷಿ ಮುನಿ ನಿಕರ ಹಿಂದೆ ಬರುತ್ತಿರಲು ಧ್ವಜದ ತಿಮ್ಮಪ್ಪ ಪಲ್ಲಕ್ಕಿಯೇರಿ ಛತ್ರವಶತಿ ಚಾಮರವಡಾಳಿಸೆ ಇಂದ್ರ ಚಿತ್ತ ಜಾತನು ವ್ಯಜನವ ಬಿಸಲು ಹೊತ್ತು ಮಾರುತಿ ಹಡಪ ಹೊಳೆಲೆಗಳ ಕೊಡಲು ಹಸ್ತದ ಕಾಳಂಜಿ ಹರಿಣಾಕನು ಬರೆ ಹೊತ್ತು ಮಾರುತಿ ಹಡಪ ಹೊಳೆಲೆಗಳ ಕೊಡಲು ಹಸ್ತದ ಕಾಳಂಜಿ ಹರಿಣಾಕನು ಬರೆ ಧ್ವಜದ ತಿಮ್ಮಪ್ಪ ಪಲ್ಲಕ್ಕಿಯೇರಿ ಲೋಕನಾಯಕ ಲೋಕೈಕ ರಕ್ಷಮಣ ಸಾಕಾರ ರೂಪ ಸದ್ಗುಣ ಭರಿತ ವೆಂಕಟೇಶ ವ್ಯಾಸ ಮುನಿವರದನಾದ ಕರುಣಾಕರ ಪುರಂದರ ವಿಠಲ ವೆಂಕಟೇಶ ವ್ಯಾಸ ಮುನಿವರದನಾದ ಕರುಣಾಕರ ಪುರಂದರ ವಿಠಲ ಧ್ವಜದ ತಿಮ್ಮಪ್ಪ ಪಲ್ಲಕ್ಕಿಯೇರಿ ಧ್ವಜದ ತಿಮ್ಮಪ್ಪ ಪಲ್ಲಕ್ಕಿಯೇರಿ.
ನಾವಂತೂ ಇಷ್ಟು ಸ್ವಚ್ಛತೆ ಮತ್ತು ಪರಿಸರದ ಬಗ್ಗೆ ಇಷ್ಟೆಲ್ಲ ಚರ್ಚೆ ಮಾಡಿದ್ವಿ, ಮಾತಾಡಿದ್ವಿ. ಲಾಸ್ಟ್ ಇನ್ನೂ ಒಂದು ಹಾಡ ಹೇಳಿ ಕಾರ್ಯಕ್ರಮನ ಮುಗಿಸೋಣ.
ಆಯ್ತು.
ಏನು ವಲ್ಲೆ ಹರಿಯೇ ನಿನ್ನ ಸ್ತುತಿಸಿ ಕೇಳುವುದು, ಜ್ಞಾನ ಭಕ್ತಿ ಕೊಡು ಯಮಗಿದೊಂದೇ ದೊಡ್ಡದು. ಒಂದು ನೆವದಿಂದ ಎನ್ನ ಕಾಡಿದವರಿಗೆ ಹೊನ್ನು ಹೆಣ್ಣು ಗಂಡು ಮಕ್ಕಳು ಆಗಲಿ ಅವರಿಗೆ, ಕಂದಿ ಕುಂದಿಯನ್ನ ಬಾಧೆ ಪಡಿಸಿದವರಿಗೆ ಕನ್ಯಾದಾನದ ಫಲ ಬಂದು ತಟ್ಟಲಿ ಅವರಿಗೆ. ಏನು ವಲ್ಲೆ ಹರಿಯೇ ನಿನ್ನ ಸ್ತುತಿಸಿ ಕೇಳುವುದು, ಜ್ಞಾನ ಭಕ್ತಿ ಕೊಡು ಯಮಗಿದೊಂದೇ ದೊಡ್ಡದು. ಹಿಂದೆ ನನ್ನ ಬೈದವರೆಲ್ಲ ಚಂದಾಗಿರಲಿ, ಮುಂದೆ ನನ್ನ ಬೈದವರೆಲ್ಲ ಅಂದಣವೇರಲಿ, ಕುಂದು ಇಟ್ಟವರೆಲ್ಲ ಕುದುರೆ ಕಟ್ಟಿ ಬಾಳಲಿ, ಬಂದು ಒದ್ದವರಿಗೆ ಭತ್ತದ ಗದ್ದೆ ಬೆಳೆಯಲಿ. ಏನು ವಲ್ಲೆ ಹರಿಯೇ ನಿನ್ನ ಸ್ತುತಿಸಿ ಕೇಳುವುದು, ಜ್ಞಾನ ಭಕ್ತಿ ಕೊಡು ಯಮಗಿದೊಂದೇ ದೊಡ್ಡದು. ಜನರೊಳಗೆ ಮಾನಭಂಗ ಮಾಡಿದವರಿಗೆ ಜೇನು ತುಪ್ಪ ಸಕ್ಕರೆ ಊಟ ಆಗಲಿ ಅವರಿಗೆ, ಹಾನಿ ಬಾರದಂತ ಲೋಕ ಆಗಲಿ ಅವರಿಗೆ, ಮಹಾನುಭಾವ ಮುಕ್ತಿಯ ಕೊಡುವ ನೆಲೆಯಾಗಿ ಕೇಶವ, ಮಹಾನುಭಾವ ಮುಕ್ತಿಯ ಕೊಡುವ ನೆಲೆಯಾಗಿ ಕೇಶವ. ಏನು ವಲ್ಲೆ ಹರಿಯೇ ನಿನ್ನ ಸ್ತುತಿಸಿ ಕೇಳುವುದು, ಜ್ಞಾನ ಭಕ್ತಿ ಕೊಡು ಯಮಗಿದೊಂದೇ ದೊಡ್ಡದು. ಜ್ಞಾನ ಭಕ್ತಿ ಕೊಡು ಯಮಗಿದೊಂದೇ ದೊಡ್ಡದು.
ಇದುವರೆಗೆ ಕಲಬುರ್ಗಿಯ ಮಾಧುರ್ಯ ಸಂಗೀತ ಕಲಾ ಸಂಸ್ಥೆಯ ಸದಸ್ಯರಿಂದ ಕಾರ್ಯಕ್ರಮ ವೈವಿಧ್ಯ ಕೇಳಿದಿರಿ. ಭಾಗವಹಿಸಿದವರು ವೈಜಯಂತಿ ಜೋಶಿ, ಮಮತಾ ಜೋಶಿ, ಸುಧಾ ಕುಲಕರ್ಣಿ, ಭಾರತಿ ದೇಶಪಾಂಡೆ, ಅರುಣಾ ನಾಡ್ಗೌಡ ಹಾಗೂ ಆರಾಧನಾ ಕುಲಕರ್ಣಿ. ಸಂಕಲನ ಮಲ್ಲಮ್ಮ ಟಿ ಬುಳ್ಳ, ನಿರ್ಮಾಣ ಬಿ ಸಿದ್ದಣ್ಣ. ವನಿತಾ ವಿಹಾರ ಕಾರ್ಯಕ್ರಮ ಮೂಡಿಬಂತು. ಇದು Akashvani Kalaburagi ಕೇಂದ್ರದ ಕೊಡುಗೆ.